ಗದ್ದೆ ಇದೆಯಾ ನಿಮ್ದು?
ಗದ್ದೆ ನಮ್ದಿಲ್ಲ ಸರ್, ನಾವು ದುಡಿತೀವಿ.
ದುಡಿತೀರಾ?
ಹಾಂ,
ಓಕೆ, ಮತ್ತೆ ಏನೇನ್ ಮಾಡ್ತಾ ಇದ್ದೀರಾ ನೀವು?
ಮತ್ತೇನು ಮಾಡಲ್ಲ ಸರ್, ನಾವು ದುಡಿಯೋದು ಬಿಟ್ಟರೆ ಮತ್ತೇನು ಮಾಡಲ್ಲ ಸರ್. ಏನು ಮಾಡಿಕೊಡ್ಬೇಕು ಮತ್ತೇನಾದರೆ.
ಮತ್ತ್ ದುಡೋ ಏನು ಮಾಡೋದಿಲ್ಲ ಅಂತ ಹೇಳ್ತೀರಾ, ಮತ್ತೆ ದುಡಿತೀನಿ ಅಂತ ಹೇಳ್ತೀರಾ?
ಅದೇ ಸರ್, ನಾವು ಹೊಲದಲ್ಲೇ ದುಡಿತೀವಿ ಅಂತ. ಅವರು ಏನು ಮಾಡೋದು ಕೆಲಸ ಮಾಡಂತಾರಲ್ರಿ ಮಾಲಕರ, ಅದನ್ನ ಮಾಡಬೇಕು ನಾವು.
ಏ, ಮಾಲಕರು ನೀವು ಅಲ್ವಾ?
ನಾವಲ್ಲ,
ಮತ್ ನೀವೇ ಮಾಲಕರಾಗ್ಬೇಕಲ್ವಾ?
ನಾವು ಮಾಲಕರಾಗ ನಮಗೆ ಕೊಡ್ತಾ ಇಲ್ಲಲ್ಲ ಸರ್. ನಮ್ಗೆ ಹೊರಗೆ ಅಮೌಂಟ್ ಕೊಡ್ಬೇಕು, ಅಮೌಂಟ್ ಇಲ್ಲವಲ್ಲ.
ಏನ್ ಕೊಡ್ಬೇಕು ನಿಮ್ಗೆ?
ಅಮೌಂಟ್ ಇದ್ರೆ ನಾವು ಮಾಲಕರಾಗ್ತದೆ, ಅಮೌಂಟ್ ಇಲ್ಲ ಅಲ್ರಿ ಸರ್.
ಏ ಅಲ್ಲ, ಅಮೌಂಟ್ಗೂ ಮಾಲಕರಿಗೆ ಏನ್ ವ್ಯತ್ಯಾಸ? ಮಾಲಕರು ಮಾಲಕರು, ಅಮೌಂಟು ಬೇರೆ, ಅಮೌಂಟು ಗಲ್ಲೆಯಲ್ಲಿ ಇರುತ್ತೆ ಅದು.
ಹೌದಾ ಸರ್? ಈಗ ಗಲ್ಲೆಲ್ಲಿ ಇರುತ್ತೆ ಹೌದು. ಆ ಗಲ್ಲೆಯಲ್ಲಿ ಗಲ್ಲೆ ನಿಮ್ದಾಗಿರ್ಬೇಕು ಗಲ್ಲೆ, ಹಾಗೆ ಮಾತ್ರ ಮಾಲಕ ಆಗಕ್ಕೆ ಸಾಧ್ಯ. ಬೇರೆಯವ್ರ ಗಲ್ಲೆಗೆ ನಾವು ಮಾಲಕರಾಗಕ್ಕೆ ಸಾಧ್ಯನಾ?
ಮತ್ ನಿಮ್ ಗಲ್ಲೆಯಲ್ಲಿ ಇದೆಯಲ್ಲ.
ನಮ್ಮ ಗಲ್ಲೆಯಲ್ಲೇ ನಾವು ಸ ನಮಗೆ ನಮ್ಮ ಖರ್ಚಿಗೆ ಪ್ರೋತ್ಸಾಹ ಇಲ್ರಿ ಸರ್ ತಿಂಗಳಿಗೆ.
ಖರ್ಚು ಅಂದ್ರೆ ಏನ್, ನೀವು ಕುಡಿತೀರಾ?
ಹೌದು, ಸ್ವಲ್ಪ ಕುಡಿತೀವಿ ನಾವು.
ಏನ್ ಕುಡಿತೀರಾ? ನೀರ್ ಕುಡಿಯಲ್ವಾ?
ಸೆವೆನ್ ಅಪ್ ಸೆವೆನ್ ಅಪ್ ಜೀರಾ
ಮತ್ತೆ
ಇಷ್ಟೇ ಕುಡಿತೀವಿ ನಾವು.
ಮತ್ತೇನ್ ಕುಡಿತೀರಾ? ಮತ್ ಸೆವೆನ್ ಅಪ್ ಜೀರಾ ಎಲ್ರು ಕುಡಿತಾರಲ್ಲ.
ನಾವು ಅಷ್ಟೇ ಕುಡಿಯೋದು ರೀ
ಮತ್ತೆ ಎಲ್ಲರೂ ಕುಡಿತಾರೆ, ನಿಮ್ಗೆ ಅವ್ರಿಗೆ ಏನ್ ವ್ಯತ್ಯಾಸ?
ಸರ್. ನಾವು ಅಷ್ಟೇ ಇರೋದು ಕುಡಿಯೋದು, ಮತ್ತು ನಾವು ಬೇರೆ ಏನು ಕುಡಿಯಲ್ಲ ಸರ್.
ಹ್ಮ್ ಮತ್ತೆ ನೀರ್ ಕುಡಿಯಲ್ವಾ ನೀವು?
ಆಗಾಗ ಕುಡಿತೀವಿ ಸರ್, ಸ್ವಲ್ಪ ಸ್ವಲ್ಪ ಬಾಯಾರಿಕೆ ಆದಾಗ ಕುಡಿತೀವಿ ಸರ್.
ಯಾವ ಫ್ಯಾಕ್ಟ್ರಿ?
ಮತ್ತೇನ್ರಿ ಇದು ನಮ್ದಾ?
ಹೌದು.
ನಮ್ಮ ಫ್ಯಾಕ್ಟ್ರಿನಾ?
ಹೌದು.
ನಮ್ಮ ಫ್ಯಾಕ್ಟ್ರಿ ಇಲ್ರಿ ಸರ, ಬೇರೆಯವರ ಫ್ಯಾಕ್ಟ್ರಿ ಇದೆ ಸರ್.
ಹಾ,
ಶಿವಶಕ್ತಿ ಯಡ್ರಾವ್.
ಹ್ಮ್
ನಿಮ್ದು ಇದೆಯಾ ಸರ್ ಫ್ಯಾಕ್ಟ್ರಿ?
ಇಲ್ಲ, ನಾವು ನಿಮ್ದು ಫ್ಯಾಕ್ಟ್ರಿಯಲ್ಲಿ ಕುಡಿತೀವಿ ಅಂತ ಹೇಳಿದ್ರಲ್ಲ.
ಇಲ್ಲ ಸರ್, ಅವರು ತಂದು ಕೊಡ್ತಾರೆ ಸರ್. ಇಲ್ಲಿ ತಂದೆ ನಾವು ಸ್ವಲ್ಪ ಆಸುಪಾಸು ನಮ್ಮಲ್ಲಿ ದಿನ ಕೂಲಿ ಹೋಗ್ತೀವಲ್ರಿ ಸರ್, ಅದ್ರೊಳಗೆ ಒಂದು ಸ್ವಲ್ಪ ಉಳ್ಸಿರ್ತೀವಿ, ಅದ್ರೊಳಗೆ ಸ್ವಲ್ಪ ಸಾಯಂಕಾಲ ಅದನ್ನೇ ಏನು ಸ್ವಲ್ಪ ಟೈಮ್ ಪಾಸ್ಗಾಗಿ ಕುಡಿತೀವಿ ಸರ್.
ಹೌದಾ? ನಿನ್ನೆ ಪಾರ್ಟಿ ಮಾಡಿದ್ರಾ ನೀವು?
ಹಾಂ, ಇಲ್ಲ ಸರ್, ನಾವು ಮಾಡಿಲ್ಲ ಸರ್.
ಏಯ್ ಯಾಕ್ರಿ, ಹಳೆ ವರ್ಷ ಅಂತೇಳಿ ಪಾರ್ಟಿ ಮಾಡ್ಬೋದಲ್ವಾ?
ಇಲ್ಲ ಸರ್, ನಾವು ಹಳೆ ವರ್ಷ ಅಂತ ಮಾಡಲ್ಲ ಸರ್, ನಾವು ಯುಗಾದಿಗೆ ಒಮ್ಮೆ ಮಾಡ್ತೀವಿ ಸರ್.
ಏನು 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 ಹೇಳಿ?
ಯುಗಾದಿಗೆ ಹೊಸ ವರ್ಷ ಮಾಡ್ತೀವಿ ಸರ್ ನಾವು.
ಏನದು?
ಹೊಸ ವರ್ಷ ಅಂತ ನಮ್ಮದು ಹೊಸ ಹುರುಪು ಬಂದಿರ್ತದೆ ಅವಾಗ, ವಸಂತ ಕಾಲ ಬೀಸ್ತದ ಮತ್ತು ಚಿಗುರು ಎಲೆ ಬಿಡ್ತೈತ್ರಿ ಅವಾಗ. ಆ ಟೈಮ್ದಾಗ ಮಾತ್ರ ನಾವು ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಈಗ ಹೊಸ ಆಚರಣೆ ಬರೀ ಕ್ಯಾಲೆಂಡರ್ ಬದಲಾದ ಅಷ್ಟೇ ಬದಲಾಗದ, ಮತ್ತು ಇದಕ್ಕಂತ ನಾವು ಹೊಸ ವರ್ಷ ಅಂತ ಅನ್ನಲ್ಲ ಸರ್.
ಹೌದಾ?
ಹೌದ್ರಿ ಸರ್.
ನಿಮ್ದು ಏನ್ ಸಿಗುತ್ತೆ?
ಏನ್ರಿ ಸರ?
ಏನ್ ಸಿಗುತ್ತೆ ನಿಮ್ದು?
ಹೌದಾ, ಗಿಡಗಳು ಮತ್ತು ಭೂಮಿ ಹತ್ ಭೂಮಿಗಳು ಹಚ್ಚ ಹಸಿರಾಗಿರ್ತಾರೆ ಅವಾಗ.
ಮತ್ ನಿಮ್ದು ಸಿಗುತ್ತೈತೆ ಅಂತ ಹೇಳಿದ್ರಲ್ಲ. ಭೂಮಿ ಹಸಿರಾಗುತ್ತಾ?
ಭೂಮಿ ಇಲ್ಲ, ಗಿಡಗಳು.
ಮತ್ತೆ ನಿಮ್ದು ಸಿಗುತ್ತೈತೆ ಅಂತ ಹೇಳಿದ್ರಾ?
ನಮ್ದು ಸಿಗಲ್ಲ ಸರ್, ಗಿಡ ಸಿಗುತ್ತೆ.
ಮತ್ತೇನ್ ಸಿಗುತ್ತೆ ನಿಮ್ದು?
ನಮ್ದು ಮತ್ತೆ ಎಲ್ಲ ಸಿಗುತ್ತೆ ಸರ್.
ಸಿಗುತ್ತೆ ಅಂತ ಹೇಳಿದ್ರಿ, ಅದೇ ಏನಂತ ಕೇಳಿದೆ ನಾನು.
ಇಲ್ಲ, ನಮ್ದು ನಾವು ಹೊಲದಲ್ಲಿ ಕೆಲಸ ಮಾಡುವಾಗ ನೋಡ್ತೇವೆ ನಾವು, ಗಿಡಗಳು ಸಿಗುತ್ತೇವೆ ಸಿಗುತ್ತಾವಂತ ಹೇಳ್ತೇವೆ.
ಅದು ಹೇಗೆ ಹೇಗೆ ಸಿಗುತ್ತೆ ಸರ್?
ಹಣ್ಣೆಲೆ ಉದುರುತ್ತೆ, ಹಸಿರೆಲೆ ಬರುತ್ತೆ.
ಹಾ, ಮತ್ತೆ ಏನಾಯ್ತು ಅದರಲ್ಲಿ? ಏನ್ ಸಿಗಿರೋದು?
ಅದು ಹೊಸ ಎಲೆ ಎಲೆ ಹಸಿರಾಗಿರುತ್ತೆ.
ಏ ಅಲ್ಲ, ಏನ್ ಅದು ಹಸಿರೆಲೆ? ಹಸಿರೆಲೆ ಅಂದ್ರೆ ಏನು?
ಅದೇ ಹಸಿರು ಎಲೆ ಅಂದ್ರೆ ಗಿಡ ಸಣ್ಣದ ದೊಡ್ಡ ದೊಡ್ಡದು ಹಾಕೋತಾ ಹೋಗುತ್ತೆ.
ಈ ನೀವು ಮನುಷ್ಯರ ಏನು?
ನಾವ
ಹಾ,
ಮನುಷ್ಯರೇ ಸರ್, ನಾವು ಮನುಷ್ಯರು, ದೇವರಲ್ಲ.
ಮತ್ತೆ ಯಾವ ತರ ಮಾತಾಡ್ತಾ ಇದ್ದೀರಾ? ಇಷ್ಟೇ ಹಸಿರೆಲೆ ಉದುರುತ್ತೆ, ಹ- ಹಣ್ಣೆಲೆ ಚಿಗುರುತ್ತೆ ಅಂತ ಹೇಳ್ತೀರಿ.
ಹಣ್ಣೆಲೆ ಉದುರುತ್ತೆ ಸರ್, ಹಸಿರೆಲೆ ಹಸಿರೆಲೆ ಸಿಗುತ್ತೆ ಅಂತ ಹೇಳಿದ್ರಿ ಸರ್.
ಹಾ, ಇದು ಉಲ್ಟಾ ಹೇಳ್ತೀರಾ ನೀವು?
ಇಲ್ಲ ಸರ್, ನೀವು ತಿಳ್ಕೊಳ್ಳೋದು ಉಲ್ಟಾರಿ ಸರ್.
ಏ ಇಲ್ಲ, ಮತ್ ನೀವೇ ಹೇಳಿದ್ರಲ್ಲ ಹಸಿರೆಲೆ ಉದುರುತ್ತೆ ಹಣ್ಣೆಲೆ ಚಿಗುರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಸರ್, ನೀವು ನೀವು ತಪ್ಪು ತಿಳ್ಕೊಂಡ್ರಿ ಸರ್.
ಹಣ್ಣೆಲೆ ಯಾವಾಗ ಚಿಗುರುತ್ತೆ?
ಹಣ್ಣೆಲೆ ಉದುರುತ್ತೆ, ಹಸಿರೆಲೆ ಸಿಗುತ್ತೆ ಅಂತ ಹೇಳಿದೆ ಸರ್ ನಾವು ನಿಮಗೆ.
ಏನ್ ಸರಿ ಸರಿ ಹೇಳ್ತಾ ಇದ್ದೀರಾ ಇಲ್ಲಿ ನೀವು?
ಇಲ್ಲ ಸರ್,
ಏ ಫೋನ್ ಮಾಡ್ಬಿಟ್ಟು ಮತ್ತೆ ನಮ್ನೆ ಇದನ್ ಮಾಡ್ತಾ ಇದ್ದೀರಾ.
ಇಲ್ಲ ಸರ್, ನಾವು ಹಾಗೆ ನೀವು ತಪ್ಪು ತಿಳ್ಕೊಂಡ್ರಿ ಸರ್. ನಿಮಗೂ ನಿಮ್ಗೆ ಏನು ಹೇಳಿದ್ರಿ ಸರ್ ನಿಮ್ಗೆ?